ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಸಂಭ್ರಮ ಶನಿವಾರಕ್ಕೆ ಸಂಬಂಧಪಟ್ಟ ಹಾಗೆ 6ರಿಂದ 8ನೇ ತರಗತಿಯವರೆಗೆ ಇರುವಂತಹ ವಿಷಯ ಹಿಂಸೆ, ಅಪರಾಧ, ಅಪಘಾತಗಳ ಸಂದರ್ಭದಲ್ಲಿ ರಕ್ಷಣೆ ಹಾಗೂ ಭದ್ರತೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿ ಕೈಪಿಡಿಯಲ್ಲಿರುವ ಚಟುವಟಿಕೆಗಳಿಗೆ ಮಾದರಿ ಉತ್ತರಗಳನ್ನು ಸಿದ್ಧಪಡಿಸಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೋಬೇಕು ಅನ್ನುವಂಥದ್ದೇ ನನ್ನ ಆಶಯ ಆಗಿದೆ. ಉದ್ದೇಶ: ನಿಮ್ಮ ಸುರಕ್ಷತೆಯನ್ನು ನೀವು ಹೇಗೆ ಮಾಡಿಕೊಳ್ಬೇಕು ಅನ್ನುವಂತಹ ಒಂದು ಕೌಶಲ್ಯವನ್ನು ಬೆಳೆಸೋದು. ಅಸುರಕ್ಷಿತ ವಾತಾವರಣ ಎದುರಾದಾಗ ಅದನ್ನು ವಿಶ್ಲೇಷಿಸಿ ಕೋಪ ಮತ್ತು ಭಯದ ಭಾವನೆಗಳನ್ನು ಹತೋಟಿಯಲ್ಲಿಡುವಂತಹ ಕಲೆಯನ್ನು ಕರಗತ ಮಾಡಿಕೊಳ್ಳೋದು. ಮೊದಲನೆಯ ಹಂತ ಅರಿವು. ಇದರಲ್ಲಿ ಮೊದಲು ಬರುವಂಥದ್ದು ರಕ್ಷಣೆ ಅಂದರೆ ಏನು? ಹಾಗಂದ್ರೆ ಏನು? ಅಪಾಯ, ಹಾನಿ, ದಾಳಿ ಅಥವಾ ತೊಂದರೆಯಿಂದ ಯಾವುದಾದರೂ ಕೂಡ ವ್ಯಕ್ತಿ ಆಗ್ಬೋದು, ಪ್ರಾಣಿ ಆಗ್ಬೋದು, ವಸ್ತು, ದೇಶ, ಪರಿಸರ ಇವುಗಳನ್ನು ಕಾಪಾಡೋದು ಅಥವಾ ಸುರಕ್ಷಿತವಾಗಿರಿಸುವಂಥದ್ದು. ಹಾನಿಯಾಗದಂತೆ ತಡೆಯುವ ಯಾವುದೇ ಕ್ರಮ, ವಿಧಾನ ಅಥವಾ ವ್ಯವಸ್ಥೆ. ಇದು ಭೌತಿಕ, ಮಾನಸಿಕ, ಆರ್ಥಿಕ ಮತ್ತು ಪರಿಸರ ಸಂರಕ್ಷಣೆಯನ್ನು ಒಳಗೊಂಡಿರುತ್ತೆ. ರಕ್ಷಣೆಯ ವಿವಿಧ ರೂಪಗಳು ಯಾವ್ಯಾವುದು? ದೈಹಿಕ ರಕ್ಷಣೆ, ಭಾವನಾತ್ಮಕ ರಕ್ಷಣೆ, ಪರಿಸರ ರಕ್ಷಣೆ, ಆರ್ಥಿಕ ರಕ್ಷಣೆ, ಗ್ರಾಹಕ ರಕ್ಷಣೆ, ಸೈಬರ್ ರಕ್ಷಣೆ ಇತ್ಯಾದಿಗಳು ರಕ್ಷಣೆಯ ವಿವಿಧ ರೂಪಗಳಾಗಿವೆ. ದೈಹಿಕ ರಕ್ಷಣೆ ಹಾಗಂದರೆ ಏನು? ಗಾಯ, ರೋಗಗಳು ಅಥವಾ ಪರಭಕ್ಷಕಗಳಿಂದ ದೇಹವನ್ನು ರಕ್ಷಿಸುವಂಥದ್ದು. ಆರೋಗ್ಯಕರ ಆಹಾರ, ಉಡುಪು, ವಸತಿ ಇವುಗಳು ನಮಗೆ ಕಾಯಿಲೆಗಳಿಂದ, ಮಳೆ, ಗಾಳಿ, ಬಿಸಿಲುಗಳಿಂದ ರಕ್ಷಣೆಯನ್ನು ನೀಡುತ್ತೆ. ರಕ್ಷಣಾ ನಿಯಮಗಳನ್ನು ಪಾಲಿಸೋದ್ರಿಂದ ದೈಹಿಕ ಹಲ್ಲೆ, ಹಿಂಸೆ, ನಿಂದನೆಗಳಿಂದ ರಕ್ಷಣೆಯನ್ನು ಪಡೆಯಬಹುದು. ಭಾವನಾತ್ಮಕ ರಕ್ಷಣೆ ಮಾನಸಿಕ ಹಾನಿಯಿಂದ ಸುರಕ್ಷಿತವಾಗಿರುವಂಥದ್ದು, ಮುಖ್ಯವಾಗಿ ಮಕ್ಕಳು ಮತ್ತು ದುರ್ಬಲರು. ಆತ್ಮೀಯತೆ, ಇನ್ನೊಬ್ಬರ ಪ್ರೀತಿಗೆ ಪಾತ್ರರಾಗುವಂತಹ ಭಾವನೆ, ಇತರರು ತನ್ನನ್ನು ಸ್ವೀಕರಿಸುವಂತಹ ಒಂದು ಭಾವನೆ, ಕುಟುಂಬದ ಸದಸ್ಯರೊಂದಿಗೆ, ಸ್ನೇಹಿತರೊಂದಿಗೆ ಮತ್ತು ಸಹಚರರೊಂದಿಗೆ ಆರೋಗ್ಯಕರ ಸಂಬಂಧವನ್ನು ಹೊಂದಿರುವಂಥದ್ದು.
ಪರಿಸರ ರಕ್ಷಣೆ. ಪರಿಸರವನ್ನು ಮಾಲಿನ್ಯ, ನಾಶ ಅಥವಾ ಹಾನಿಕಾರಕ ವಿದ್ಯಮಾನಗಳಿಂದ ಕಾಪಾಡುವಂಥದ್ದು. ಪ್ರಾಕೃತಿಕ ವಿಕೋಪಗಳಿಂದ ರಕ್ಷಣೆ, ಶುದ್ಧ ಗಾಳಿ, ನೀರು ಮತ್ತು ಆಹಾರದ ಪೂರೈಕೆಗೆ ಅವಕಾಶ, ಸುರಕ್ಷಿತ ಮತ್ತು ಸ್ವಚ್ಛ ವಾಸಸ್ಥಳದ ಅವಶ್ಯಕತೆ. ಗ್ರಾಹಕ ರಕ್ಷಣೆ. ಗ್ರಾಹಕರ ಹಕ್ಕುಗಳನ್ನು ರಕ್ಷಿಸಲಿಕ್ಕೆ ಕಾನೂನುಗಳು ಮತ್ತು ವೇದಿಕೆಗಳನ್ನು ರಚಿಸೋದು. ಸೈಬರ್ ರಕ್ಷಣೆ. ಸೈಬರ್ ದಾಳಿಯಿಂದ ಕಂಪ್ಯೂಟರ್ ವ್ಯವಸ್ಥೆಗಳು ಮತ್ತು ಡೇಟಾವನ್ನು ರಕ್ಷಣೆ ಮಾಡುವಂಥದ್ದು. ಶಾಲೆಗಳು ಹೇಗೆ ಸುರಕ್ಷತೆಯನ್ನು ಒದಗಿಸ್ತವೆ? ಒಂದನೇ ಅಂಶ, ಭೌತಿಕ ಸುರಕ್ಷತೆ. ಶಾಲಾ ಆವರಣದ ಸುತ್ತಲೂ ಬಲವಾದ ಬೇಲಿ ಮತ್ತು ಗೇಟ್ಗಳು ಇರಬೇಕು. ಪ್ರವೇಶ ನಿರ್ಗಮನಕ್ಕೆ ಭದ್ರತಾ ಸಿಬ್ಬಂದಿಯನ್ನು ನೇಮಿಸಬೇಕು. ಶಾಲಾ ಕಟ್ಟಡಗಳಲ್ಲಿ ಅಗ್ನಿನಂದಕ ಸಾಧನಗಳನ್ನು ಇಟ್ಟಿರಬೇಕು. ಇಲ್ಲಿ ವಿದ್ಯಾರ್ಥಿಗಳ ಸುರಕ್ಷತೆ ಹೇಗಿರುತ್ತೆ? ಶಿಕ್ಷಕರು ಮಕ್ಕಳ ಮೇಲೆ ಸದಾ ಗಮನವನ್ನು ಇಟ್ಟು ನೋಡ್ಕೋಬೇಕು. ಶಾಲೆಯಲ್ಲಿ ಹಿಂಸೆ, ಕಿರುಕುಳವನ್ನು ತಡೀಲಿಕ್ಕೆ ನಿಯಮಗಳು ಇರಬೇಕು. ಅನಾರೋಗ್ಯ ಅಥವಾ ಅಪಘಾತವಾದರೆ ತಕ್ಷಣ ಪ್ರಥಮ ಚಿಕಿತ್ಸೆ ನೀಡುವಂತಹ ಒಂದು ವ್ಯವಸ್ಥೆ ಇರಬೇಕು. ಮೂರನೇ ಅಂಶ, ಸಾರಿಗೆ ಸುರಕ್ಷತೆ. ಶಾಲಾ ವಾಹನಗಳಲ್ಲಿ ಚಾಲಕರು ಮತ್ತು ಸಹಾಯಕರು ಜವಾಬ್ದಾರಿಯುತವಾಗಿರಬೇಕು. ಬಸ್ಗಳಲ್ಲಿ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ಮತ್ತು ತುರ್ತು ಸಂಪರ್ಕ ಸಂಖ್ಯೆ ಇರಬೇಕು. ಮಕ್ಕಳನ್ನು ಸುರಕ್ಷಿತವಾಗಿ ಏರಿಸಿ ಇಳಿಸುವಂತಹ ಕ್ರಮವನ್ನು ಪಾಲಿಸಬೇಕು. ನಾಲ್ಕನೇ ಅಂಶ, ಆರೋಗ್ಯ ಮತ್ತು ಸ್ವಚ್ಛತೆ. ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರು ಮತ್ತು ಸ್ವಚ್ಛ ಶೌಚಾಲಯಗಳು ಇರಬೇಕು. ತರಗತಿಗಳು ಮತ್ತು ಆವರಣಗಳನ್ನು ಸದಾ ಸ್ವಚ್ಛವಾಗಿರಿಸಬೇಕು. ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಆಯೋಜಿಸಬೇಕು. ಐದನೇ ಅಂಶ, ಆನ್ಲೈನ್ ಮತ್ತು ಡಿಜಿಟಲ್ ಸುರಕ್ಷತೆ. ಮಕ್ಕಳಿಗೆ ಸುರಕ್ಷಿತವಾಗಿ ಇಂಟರ್ನೆಟ್ ಬಳಸುವ ಬಗ್ಗೆ ತಿಳಿಸಬೇಕು. ಅನಗತ್ಯ ವೆಬ್ಸೈಟ್ಗಳು, ಆ್ಯಪ್ಗಳನ್ನು ಬಳಸದೇ ಇರುವ ಹಾಗೆ ಮಾರ್ಗದರ್ಶನವನ್ನು ನೀಡಬೇಕು. ಆರನೇ ಅಂಶ, ತುರ್ತು ಪರಿಸ್ಥಿತಿ ಸಿದ್ಧತೆ. ಅಗ್ನಿ ಅವಘಡ, ಭೂಕಂಪ ಮುಂತಾದ ಸಂದರ್ಭಗಳಿಗೆ ಮಾಕ್ ಡ್ರಿಲ್ಗಳನ್ನು ನಡೆಸಬೇಕು. ತುರ್ತು ಸಂದರ್ಭದಲ್ಲಿ ಸಂಪರ್ಕಿಸಬೇಕಾದಂತಹ ಸಂಖ್ಯೆಗಳ ಪಟ್ಟಿಯನ್ನು ಹಾಕಿರಬೇಕು. ಇಂತಹ ಕ್ರಮಗಳನ್ನು ಪಾಲಿಸಿದರೆ ಶಾಲೆಗಳು ವಿದ್ಯಾರ್ಥಿಗಳಿಗೆ ಸುರಕ್ಷಿತ ಮತ್ತು ಭದ್ರ ವಾತಾವರಣವನ್ನು ಒದಗಿಸ್ಬೋದು.
ಅಂತರ್ಜಾಲದಿಂದ ರಕ್ಷಣೆ ಹಾಗಂದರೆ ಏನು? ಅಂತರ್ಜಾಲದಿಂದ ರಕ್ಷಣೆ ಅಂದರೆ ಇಂಟರ್ನೆಟ್ ಬಳಸುವಾಗ ನಮ್ಮ ವೈಯಕ್ತಿಕ ಮಾಹಿತಿ, ಗೌಪ್ಯತೆ, ಹಣ ಮತ್ತು ಸಾಧನಗಳ ದುರುಪಯೋಗ, ವಂಚನೆ, ವೈರಸ್ಗಳು, ಹ್ಯಾಕಿಂಗ್ ಮುಂತಾದ ಅಪಾಯಗಳಿಂದ ಕಾಪಾಡಿಕೊಳ್ಳುವಂತಹ ಒಂದು ಕ್ರಮ. ಉದಾಹರಣೆಗೆ, ಅಪರಿಚಿತ ಲಿಂಕ್ಗಳು ಅಥವಾ ಸಂದೇಶಗಳನ್ನು ತೆರೆದೇ ಇರುವಂಥದ್ದು, ಬಲವಾದ ಪಾಸ್ವರ್ಡ್ಗಳನ್ನು ಬಳಸುವಂಥದ್ದು, ವೈಯಕ್ತಿಕ ಮಾಹಿತಿ ಅಂದರೆ ಮೊಬೈಲ್ ಸಂಖ್ಯೆ ಆಗ್ಬೋದು, ಬ್ಯಾಂಕ್ ವಿವರಗಳನ್ನಾಗ್ಬೋದು ಹಂಚಿಕೊಳ್ಳದೆ ಇರುವಂಥದ್ದು. ಅಂತರ್ಜಾಲದಿಂದ ಸುರಕ್ಷಿತವಾಗಿರೋದು ಮುಖ್ಯ ಎಂದು ನಿಮಗೆ ಅನಿಸುತ್ತದೆಯೇ? ಹೌದು, ಅಂತರ್ಜಾಲದಿಂದ ಸುರಕ್ಷಿತವಾಗಿರೋದು ತುಂಬ ಮುಖ್ಯ. ಯಾಕೆ? ಕಾರಣಗಳೇನು? ನಮ್ಮ ವೈಯಕ್ತಿಕ ಮಾಹಿತಿ ಕಳುವು ಆಗೋದನ್ನು ತಡೀಲಿಕ್ಕೆ, ಆನ್ಲೈನ್ ವಂಚನೆ ಮತ್ತು ಮೋಸಗಳಿಂದ ರಕ್ಷಣೆಯನ್ನು ನೀಡುತ್ತೆ ಅದು. ಮಕ್ಕಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಸುರಕ್ಷಿತ ಅಧ್ಯಯನ ವಾತಾವರಣ ಒದಗಿಸುತ್ತೆ. ಸಾಧನಗಳು ಅಂದರೆ ಮೊಬೈಲ್ ಆಗ್ಬೋದು, ಕಂಪ್ಯೂಟರ್ಗಳಾಗ್ಬೋದು, ವೈರಸ್ಗಳಿಂದ ಸುರಕ್ಷಿತವಾಗಿರುತ್ತೆ. ಒಟ್ಟಿನಲ್ಲಿ ಅಂತರ್ಜಾಲ ನಮ್ಮ ಜೀವನವನ್ನು ಸುಲಭ ಮಾಡಿದೆ. ಆದರೆ ಅದನ್ನು ಜಾಗರೂಕತೆಯಿಂದ ಬಳಸಿದ್ರೆ ಮಾತ್ರ ಅದು ಸುರಕ್ಷಿತವಾಗಿರುತ್ತೆ. ಆದ್ದರಿಂದ ಅಂತರ್ಜಾಲದಿಂದ ರಕ್ಷಣೆ ಅತ್ಯಂತ ಅಗತ್ಯ. ಅಂತರ್ಜಾಲದ ಬಳಕೆ ಮಕ್ಕಳ ಭಾವನೆಗಳ ಮೇಲೆ ಹೇಗೆ ಪರಿಣಾಮವನ್ನು ಬೀರುತ್ತೆ? ಅಂತರ್ಜಾಲದ ಬಳಕೆ ಮಕ್ಕಳ ಭಾವನೆಗಳ ಮೇಲೆ ಒಳ್ಳೆಯದು ಹಾಗೂ ಕೆಟ್ಟದ್ದು ಎರಡೂ ರೀತಿಯ ಪರಿಣಾಮವನ್ನು ಉಂಟು ಮಾಡಬಹುದು. ಒಳ್ಳೆಯ ಪರಿಣಾಮ ಜ್ಞಾನ ಮತ್ತು ಕುತೂಹಲವನ್ನು ಹೆಚ್ಚಿಸುವಂಥದ್ದು, ಹೊಸ ವಿಷಯಗಳನ್ನು ಕಲೀಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಸಂತೋಷ ಮತ್ತು ಮನೋರಂಜನೆ, ಆಟಗಳು, ಹಾಡುಗಳು, ಕಥೆಗಳು ಮಕ್ಕಳಿಗೆ ಸಂತೋಷವನ್ನು ನೀಡುತ್ತೆ. ಸಾಮಾಜಿಕ ಸಂಪರ್ಕ, ಸ್ನೇಹಿತರೊಂದಿಗೆ ಮಾತನಾಡಲು, ಕಲಿಕೆ ಹಂಚಿಕೊಳ್ಳಲಿಕ್ಕೆ ಅವಕಾಶವನ್ನು ಕಲ್ಪಿಸುತ್ತೆ. ಆತ್ಮವಿಶ್ವಾಸ ವೃದ್ಧಿ, ತಮ್ಮ ಪ್ರತಿಭೆಯನ್ನು ಆನ್ಲೈನ್ನಲ್ಲಿ ತೋರಿಸಿದಾಗ ಧೈರ್ಯ ಹೆಚ್ಚಾಗುತ್ತೆ. ಕೆಟ್ಟ ಪರಿಣಾಮಗಳು: ಒಂಟಿತನದ ಭಾವನೆ, ಹೆಚ್ಚು ಸಮಯ ಮೊಬೈಲ್ ಬಳಸಿದ್ರೆ ನೈಜ ಸ್ನೇಹ ಕಡಿಮೆಯಾಗುತ್ತೆ. ಭಯ ಮತ್ತು ಆತಂಕ, ಭಯಾನಕ ಅಥವಾ ತಪ್ಪು ಮಾಹಿತಿಯಿಂದ ಮನಸ್ಸು ಅಶಾಂತವಾಗಬಹುದು. ಕೋಪ ಮತ್ತು ಅಸಹನೆ, ಆಟಗಳಲ್ಲಿ ಸೋತಾಗ ಅಥವಾ ಮೊಬೈಲ್ ಕಿತ್ಕೊಂಡಾಗ ಕೋಪ ಹೆಚ್ಚಬಹುದು. ತಮ್ಮ ಬಗ್ಗೆ ಕೀಳರಿಮೆ ಅಥವಾ ಕಡಿಮೆ ಭಾವನೆ, ಇತರರ ಜೀವನದ ಜೊತೆ ಹೋಲಿಕೆ ಮಾಡಿ ನಿರಾಶೆ ಉಂಟಾಗಬಹುದು.
ಅಂತರ್ಜಾಲದ ಸರಿಯಾದ ಬಳಕೆ ಹೇಗೆ? ದಿನಕ್ಕೆ ನಿಗದಿತ ಸಮಯ ಮಾತ್ರ ಅಂತರ್ಜಾಲವನ್ನು ಬಳಕೆ ಮಾಡಬೇಕು. ಪೋಷಕರ ಮೇಲ್ವಿಚಾರಣೆ ಇರಬೇಕು. ವಯಸ್ಸಿಗೆ ತಕ್ಕ ವಿಷಯಗಳನ್ನು ಮಾತ್ರ ನೋಡಲಿಕ್ಕೆ ಅವಕಾಶ ಇರಬೇಕು. ಹೊರ ಆಟ, ಪುಸ್ತಕ ಓದು, ಕುಟುಂಬದ ಜೊತೆ ಸಮಯಕ್ಕೂ ಪ್ರೋತ್ಸಾಹವನ್ನು ಕೊಡಬೇಕು. ಒಟ್ಟಿನಲ್ಲಿ ಅಂತರ್ಜಾಲವನ್ನು ಸರಿಯಾಗಿ ಬಳಸಿದರೆ ಮಕ್ಕಳ ಭಾವನೆಗಳಿಗೆ ಉತ್ತೇಜನ ಮತ್ತು ಬೆಂಬಲ ನೀಡಬಹುದು. ಆದರೆ ಅತಿಯಾದ ಬಳಕೆ ಮಕ್ಕಳ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಆದ್ದರಿಂದ ಸಮತೋಲನದ ಬಳಕೆ ಅತ್ಯಂತ ಮುಖ್ಯ. ಎರಡನೆಯ ಹಂತ ಅನುಭವ. ಇಲ್ಲಿ ಕೆಲವೊಂದು ವಿಷಯಗಳನ್ನು ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅನ್ನುವಂತಹ ವಿಚಾರಗಳನ್ನು ಒಳಗೊಂಡಿದೆ. ಗಮನಿಸ್ಕೊಳ್ಳಿ, ನಿಮ್ಮ ಶಾಲೆಗೆ ಹೊಸದಾಗಿ ಮಣಿಪುರದ ವಿದ್ಯಾರ್ಥಿ ದಾಖಲಾಗಿರುತ್ತಾನೆ. ಅದೇ ತರಗತಿಯ ಕೆಲವು ವಿದ್ಯಾರ್ಥಿಗಳು ಅವನನ್ನು ಸಣ್ಣ ಕಣ್ಣಿನವ, ಪರದೇಶಿ ಎಂದು ಮೂದಲಿಸ್ತಾರೆ. ಆಗ ನೀವು ಏನು ಮಾಡಬೇಕು? ಈ ಪರಿಸ್ಥಿತಿಯಲ್ಲಿ ನಾವು ಮಾನವೀಯತೆ, ಸಮಾನತೆ ಮತ್ತು ಶಾಲಾ ಶಿಸ್ತು ಕಾಪಾಡುವ ರೀತಿಯಲ್ಲಿ ನಡ್ಕೋಬೇಕು. ನಾವು ಮಾಡಬೇಕಾದಂತಹ ಕ್ರಮಗಳು ಯಾವ್ಯಾವುದು? ಮೂದಲಿಸೋದನ್ನು ತಕ್ಷಣ ನಿಲ್ಲಿಸಬೇಕು. ಸಣ್ಣ ಕಣ್ಣಿನವ, ಪರದೇಶಿ ಅನ್ನೋದು ತಪ್ಪು ಹಾಗೂ ನೋವುಂಟು ಮಾಡುವ ಮಾತುಗಳು ಎಂದು ಸ್ಪಷ್ಟವಾಗಿ ಹೇಳಬೇಕು. ಆ ವಿದ್ಯಾರ್ಥಿಗೆ ಬೆಂಬಲ ನೀಡಬೇಕು. ಮಣಿಪುರದ ವಿದ್ಯಾರ್ಥಿಯನ್ನು ಒಂಟಿಯಾಗದಂತೆ ನೋಡ್ಕೋಬೇಕು. ಅವನೊಂದಿಗೆ ಸ್ನೇಹವಾಗಿ ಮಾತಾಡಬೇಕು. ಆಟ ಪಾಠಗಳಿಗೆ ಸೇರಿಸ್ಕೋಬೇಕು. ಗುರುಗಳಿಗೆ ಮಾಹಿತಿ ನೀಡಬೇಕು. ತರಗತಿ ಶಿಕ್ಷಕರು ಅಥವಾ ಮುಖ್ಯ ಶಿಕ್ಷಕರಿಗೆ ವಿಷಯವನ್ನು ತಿಳಿಸಿ ಅವರು ಸೂಕ್ತ ಕ್ರಮ ತೆಗೆದುಕೊಳ್ಳುವ ಹಾಗೆ ಮಾಡಬೇಕು. ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಬೇಕು. ಭಾರತ ಒಂದು ದೇಶ, ಆದರೆ ಇಲ್ಲಿ ವಿಭಿನ್ನ ಭಾಷೆ, ಸಂಸ್ಕೃತಿ, ಮುಖದ ಆಕಾರಗಳಿವೆ. ಎಲ್ಲರೂ ಭಾರತೀಯರೇ ಎಂಬ ಅರಿವನ್ನು ಮೂಡಿಸಬೇಕು. ಭೇದ ಭಾವ ಮಾಡೋದು ತಪ್ಪು ಎಂಬುದನ್ನು ತಿಳಿಸಬೇಕು. ಯಾರನ್ನಾದರೂ ಕೂಡ ಜಾತಿ, ಭಾಷೆ, ರಾಜ್ಯ ಅಥವಾ ರೂಪದ ಆಧಾರದ ಮೇಲೆ ಮೂದಲಿಸಬಾರ್ದು. ಮೂದಲಿಸುವುದು ತಪ್ಪು ಮತ್ತು ಶಾಲಾ ನಿಯಮಗಳಿಗೆ ವಿರುದ್ಧ ಅನ್ನುವಂಥದ್ದನ್ನು ತಿಳಿಸಬೇಕು. ಸ್ನೇಹ ಮತ್ತು ಸಹೋದರತ್ವ ಬೆಳೆಸಬೇಕು. ಎಲ್ಲ ವಿದ್ಯಾರ್ಥಿಗಳಿಗೂ ಸಮಾನ ಗೌರವ, ಪ್ರೀತಿ ನೀಡುವುದು ಉತ್ತಮ ನಾಗರಿಕರ ಲಕ್ಷಣ. ಒಟ್ಟಿನಲ್ಲಿ ಭೇದ ಭಾವ ಮಾಡದೆ ಒಬ್ಬರಿಗೊಬ್ಬರು ಗೌರವ ನೀಡಿದ್ರೆ ಶಾಲೆ ಸುರಕ್ಷಿತ ಮತ್ತು ಸಂತೋಷದ ಸ್ಥಳ ಆಗತ್ತೆ.
ಇಲ್ಲಿ ಒಂದು ವಿಷಯ ಇದೆ, ಗಮನಿಸ್ಕೊಳ್ಳಿ. ನಿಮ್ಮ ಸ್ನೇಹಿತೆ ಅಪರಿಚಿತ ವ್ಯಕ್ತಿಯೊಡನೆ ಫೋನಿನಲ್ಲಿ ಆಗಾಗ್ಗೆ ಮಾತನಾಡುತ್ತಿರುವುದಾಗಿ ಹೇಳ್ತಾಳೆ. ಇದುವರೆಗೂ ಅವರಿಬ್ಬರು ಮುಖಾಮುಖಿಯಾಗಿ ಭೇಟಿಯಾಗಿರೋದಿಲ್ಲ. ಮುಂದಿನ ವಾರದಲ್ಲಿ ಅವಳು ಅಪರಿಚಿತ ವ್ಯಕ್ತಿಯನ್ನು ಭೇಟಿಯಾಗಲು ಅವನು ಹೇಳಿರುವ ಜಾಗಕ್ಕೆ ಒಬ್ಬಳೇ ಹೋಗಲು ನಿರ್ಧರಿಸಿರುತ್ತಾಳೆ. ಆ ಸಂದರ್ಭದಲ್ಲಿ ನೀವು ಏನು ಮಾಡ್ತೀರಾ? ಮಾದರಿಯನ್ನು ಗಮನಿಸ್ಕೊಳ್ಳಿ. ಇದು ತೀವ್ರವಾಗಿ ಅಪಾಯಕಾರಿಯಾದ ಪರಿಸ್ಥಿತಿ. ಸ್ನೇಹಿತೆಯ ಸುರಕ್ಷತೆ ಮೊದಲ ಆದ್ಯತೆ. ನೀವು ಹೀಗೆ ನಡ್ಕೋಬೇಕು. ನೀವು ತಕ್ಷಣ ಮಾಡಬೇಕಾದಂತಹ ಕೆಲಸಗಳು: ಒಬ್ಬಳೇ ಹೋಗಬೇಡ ಎಂದು ಸ್ಪಷ್ಟವಾಗಿ ಹೇಳಿ. ಅಪರಿಚಿತ ವ್ಯಕ್ತಿಯನ್ನು ನೇರವಾಗಿ ಭೇಟಿಯಾಗೋದು, ಅದು ಕೂಡ ಒಬ್ಬಳೇ ಹೋಗೋದು ಬಹಳ ಅಪಾಯಕರ ಎಂದು ಶಾಂತವಾಗಿ ಆದರೆ ದೃಢವಾಗಿ ತಿಳಿಸ್ಬೇಕು. ಅಪರಿಚಿತ ವ್ಯಕ್ತಿಯ ಮೇಲೆ ನಂಬಿಕೆ ಇಡಬಾರ್ದು ಅಂತ ಹೇಳಿ ಅವಳಿಗೆ ತಿಳಿಸ್ಬೇಕು. ಫೋನಿನಲ್ಲಿ ಒಳ್ಳೆಯದಾಗಿ ಮಾತನಾಡಿರುವುದು ಸಾಕ್ಷಿಯಲ್ಲ. ಇಂಟರ್ನೆಟ್ಟು ಅಥವಾ ಫೋನ್ ಮೂಲಕ ಮಾತನಾಡುವವರು ತಮ್ಮ ಬಗ್ಗೆ ಸುಳ್ಳು ಹೇಳುವಂತಹ ಸಾಧ್ಯತೆ ಇರುತ್ತೆ ಅನ್ನುವಂತಹ ವಿಚಾರಗಳನ್ನು ಅವಳಿಗೆ ತಿಳಿಸ್ಬೇಕು. ನಿಮಗೆ ನಂಬಿಕೆ ಇರುವಂತಹ ವಿಶ್ವಾಸಾರ್ಹ ಹಿರಿಯರಿಗೆ ವಿಷಯ ತಿಳಿಸಲು ಒತ್ತಾಯಿಸಿ. ಅವಳ ತಾಯಿ, ತಂದೆ, ಅಣ್ಣ, ಅಕ್ಕ, ಶಿಕ್ಷಕಿ ಅಥವಾ ಶಾಲಾ ಸಲಹೆಗಾರರಿಗೆ ಈ ವಿಷಯವನ್ನು ತಕ್ಷಣ ಹೇಳಬೇಕು. ನೀವೇ ಹಿರಿಯರಿಗೆ ಮಾಹಿತಿ ನೀಡಿ, ಅಗತ್ಯ ಇದ್ದರೆ ಮಾತ್ರ. ಸ್ನೇಹಿತೆ ಕೇಳದಿದ್ದರೂ ಅವಳ ಜೀವ ಮತ್ತು ಭದ್ರತೆ ಮುಖ್ಯ. ಅವಳ ಒಪ್ಪಿಗೆ ಇಲ್ಲದೇ ಇದ್ದರೂ ವಿಶ್ವಾಸಾರ್ಹ ಹಿರಿಯರಿಗೆ ವಿಷಯ ತಿಳಿಸೋದು ತಪ್ಪಲ್ಲ. ಭಯ ಹುಟ್ಟಿಸದೆ ಕಾಳಜಿಯಿಂದ ಮಾತನಾಡಿ. ನಿನ್ನ ಮೇಲೆ ನನಗೆ ಕಾಳಜಿ ಇದೆ, ನಿನ್ನ ಸುರಕ್ಷತೆ ನನಗೆ ಮುಖ್ಯ ಅಂತ ಹೇಳಿ. ಒಟ್ಟಿನಲ್ಲಿ ಅಪರಿಚಿತ ವ್ಯಕ್ತಿಯನ್ನು ಒಬ್ಬಳೇ ಭೇಟಿಯಾಗೋದು ಜೀವಕ್ಕೆ ಅಪಾಯ ಅನ್ನುವಂತಹ ಅಂಶವನ್ನು ಅವಳಿಗೆ ತಿಳಿಸ್ಬೇಕು. ಸ್ನೇಹಿತೆಯನ್ನು ರಕ್ಷಿಸಲು ಹಿರಿಯರಿಗೆ ತಿಳಿಸೋದು ಧೈರ್ಯದ ಕೆಲಸ ಹೊರತು ದ್ರೋಹ ಅಲ್ಲ. ಇಲ್ಲಿ ಇರುವಂತಹ ವಿಷಯವನ್ನು ಗಮನಿಸ್ಕೊಳ್ಳಿ. ನಿಮ್ಮ ಕೆಲವು ಸ್ನೇಹಿತರು ಕೆಲವು ಶಿಕ್ಷಕರ ಕುರಿತು ಕುಚೇಷ್ಟೆ ಮಾಡಲು ಇಚ್ಛಿಸುತ್ತಾರೆ. ಶಿಕ್ಷಕರು ಒಂಟಿಯಾಗಿ ಅವರ ಕೊಠಡಿಯಲ್ಲಿದ್ದಾಗ ಗುಪ್ತವಾಗಿ ಪಟಾಕಿ ಹಚ್ಚುವ ವಿಷಯವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾರೆ. ಆ ಸಮಯದಲ್ಲಿ ನೀವು ಏನು ಮಾಡ್ತೀರಾ? ಮಾದರಿಯನ್ನು ಗಮನಿಸ್ಕೊಳ್ಳಿ. ಇದು ಅತಿ ಅಪಾಯಕಾರಿ ಮತ್ತು ತಪ್ಪಾದ ಯೋಚನೆ. ಇಂತಹ ಸಂದರ್ಭದಲ್ಲಿ ನೀವು ಜವಾಬ್ದಾರಿಯುತವಾಗಿ ಹೀಗೆ ನಡ್ಕೋಬೇಕು. ನೀವು ಮಾಡಬೇಕಾದಂತಹ ಕೆಲಸ: ಆ ಯೋಚನೆಯನ್ನು ತಕ್ಷಣ ವಿರೋಧಿಸಬೇಕು. ಶಿಕ್ಷಕರ ಮೇಲೆ ಕುಚೇಷ್ಟೆ ಮಾಡೋದು, ಅದರಲ್ಲೂ ಪಟಾಕಿ ಹಚ್ಚೋದು ಜೀವಾಪಾಯಕ್ಕೆ ಕಾರಣವಾಗಬಹುದು ಎಂದು ಸ್ಪಷ್ಟವಾಗಿ ಹೇಳಬೇಕು. ಇದು ಗಂಭೀರ ಅಪರಾಧ ಎಂದು ತಿಳಿಸಬೇಕು. ಯಾರಿಗಾದರೂ ಗಾಯವಾದರೆ ಅಥವಾ ಬೆಂಕಿ ಅಪಘಾತವಾದರೆ ಶಿಕ್ಷಕರ ಜೀವಕ್ಕೆ ಅಪಾಯ, ಶಾಲೆಯ ಆಸ್ತಿ ನಷ್ಟ, ವಿದ್ಯಾರ್ಥಿಗಳಿಗೆ ಕಠಿಣ ಶಿಕ್ಷೆ ಅಥವಾ ಕಾನೂನಿನ ಸಮಸ್ಯೆ ಆಗ್ಬೋದು ಎಂಬ ಅರಿವನ್ನು ಮೂಡಿಸಬೇಕು. ಪಾಲ್ಗೊಳ್ಳಲು ಸಂಪೂರ್ಣವಾಗಿ ನಿರಾಕರಿಸಬೇಕು. ಸ್ನೇಹಕ್ಕಾಗಿ ತಪ್ಪು ಕೆಲಸಕ್ಕೆ ಕೈ ಜೋಡಿಸೋದು ಸರಿಯಲ್ಲ, ಇದರಲ್ಲಿ ನಾನು ಭಾಗಿಯಾಗಲ್ಲ ಎಂದು ದೃಢವಾಗಿ ಹೇಳಬೇಕು. ವಿಶ್ವಾಸಾರ್ಹ ಹಿರಿಯರಿಗೆ ವಿಷಯವನ್ನು ತಿಳಿಸಬೇಕು. ತಕ್ಷಣ ಮುಖ್ಯ ಶಿಕ್ಷಕರಾಗ್ಬೋದು, ಇನ್ನೊಬ್ಬರು ಶಿಕ್ಷಕರಾಗ್ಬೋದು ಅಥವಾ ಶಾಲಾ ಆಡಳಿತ ಮಂಡಳಿಗೆ ವಿಷಯವನ್ನು ತಿಳಿಸಬೇಕು. ಇದು ದೂರು ಕೊಡ್ತಿರೋದು ಅಲ್ಲ, ಅಪಘಾತ ತಡೆಯುವಂತಹ ಒಂದು ಜವಾಬ್ದಾರಿ. ಶಾಂತವಾಗಿ ಸ್ನೇಹಿತರನ್ನು ತಡೆಯಲಿಕ್ಕೆ ಪ್ರಯತ್ನಿಸಬೇಕು. ಕೋಪಗೊಳ್ಳದೆ, ಭಯ ಹುಟ್ಟಿಸದೆ ನಿಮ್ಮ ಭವಿಷ್ಯಕ್ಕೂ ಇದು ಹಾನಿ ಮಾಡುತ್ತೆ ಅನ್ನುವಂಥದ್ದನ್ನು ತಿಳಿಸ್ಬೇಕು. ನಿಮ್ಮ ಸುರಕ್ಷತೆಯನ್ನು ಕಾಪಾಡಿಕೊಳ್ಳಿ. ಇಂತಹ ಗುಂಪಿನಿಂದ ದೂರ ಇರಿ. ತಪ್ಪು ನಡೆಯುವ ಜಾಗದಲ್ಲೇ ಇರಬೇಡಿ. ಒಟ್ಟಿನಲ್ಲಿ ಗುರುಗಳಿಗೆ ಹಾನಿ ಮಾಡುವ ಯೋಚನೆ ಗಂಭೀರ ತಪ್ಪು. ಅಪಘಾತವನ್ನು ತಡೆಯಲು ಹಿರಿಯರಿಗೆ ತಿಳಿಸೋದು ಧೈರ್ಯ ಮತ್ತು ಹೊಣೆಗಾರಿಕೆಯ ಕೆಲಸ. ಇಲ್ಲಿ ಇರುವಂತಹ ವಿಷಯವನ್ನು ಗಮನಿಸ್ಕೊಳ್ಳಿ. ಮನೆಯಲ್ಲಿ ನೀವು ಮತ್ತು ನಿಮ್ಮ ಸ್ನೇಹಿತ ರಾಸಾಯನಿಕ ಪ್ರಯೋಗವನ್ನು ಮಾಡಲು ನಿರ್ಧರಿಸಿರುತ್ತೀರಿ. ಆಗ ಆಕಸ್ಮಿಕವಾಗಿ ನಿಮ್ಮ ಸ್ನೇಹಿತ ಕೈ ಸುಟ್ಟುಕೊಳ್ಳುತ್ತಾನೆ. ಅವನು ನೋವಿನಿಂದ ನರಳುತ್ತಿರುತ್ತಾನೆ. ಈ ವಿಷಯ ಪೋಷಕರಿಗೆ ಗೊತ್ತಾದರೆ ಇಬ್ಬರಿಗೂ ಶಿಕ್ಷೆಯಾಗುವುದೆಂದು ನಿಮಗೆ ಭಯವಾಗುತ್ತದೆ. ಈ ಸಂದರ್ಭದಲ್ಲಿ ನೀವು ಏನು ಮಾಡ್ತೀರಾ? ಇದು ತುರ್ತು ಮತ್ತು ಗಂಭೀರ ಪರಿಸ್ಥಿತಿ. ಭಯಕ್ಕಿಂತ ಸ್ನೇಹಿತನ ಜೀವ ಮತ್ತು ಆರೋಗ್ಯ ಮುಖ್ಯ. ಆಗ ನೀವು ಏನು ಮಾಡಬೇಕು? ಪ್ರಯೋಗವನ್ನು ತಕ್ಷಣ ನಿಲ್ಲಿಸಬೇಕು. ರಾಸಾಯನಿಕ ವಸ್ತುಗಳನ್ನು ದೂರವಿಟ್ಟು ಅಪಾಯ ಹೆಚ್ಚಾಗದ ಹಾಗೆ ನೋಡ್ಕೋಬೇಕು. ಸುಟ್ಟ ಕೈಗೆ ತಕ್ಷಣ ಪ್ರಥಮ ಚಿಕಿತ್ಸೆ ಕೊಡಬೇಕು. ಸುಟ್ಟ ಭಾಗವನ್ನು ತಣ್ಣನೆಯ ಸ್ವಚ್ಛ ನೀರಿನಲ್ಲಿ 10-15 ನಿಮಿಷ ಇಡಬೇಕು. ಯಾವುದೇ ಎಣ್ಣೆ, ಪೇಸ್ಟ್, ಹಳದಿ ಪುಡಿ ಹಚ್ಚಬಾರ್ದು. ಹುಣ್ಣು ಬಂದಿದ್ದರೆ ಅದನ್ನು ಒಡೆಸಬಾರ್ದು. ಮೂರನೇ ಅಂಶ, ಪೋಷಕರಿಗೆ ತಕ್ಷಣ ಮಾಹಿತಿಯನ್ನು ನೀಡಬೇಕು. ಭಯವಾಗ್ತಿದ್ರೂ ಸತ್ಯವನ್ನು ಹೇಳಲೇಬೇಕು. ಸಮಯ ಕಳೆಯೋದ್ರಿಂದ ಗಾಯ ಹೆಚ್ಚು ಗಂಭೀರವಾಗಬಹುದು.
ನಾಲ್ಕನೇ ಅಂಶ, ಅಗತ್ಯವಿದ್ದರೆ ಆಸ್ಪತ್ರೆಗೆ ಕರೆದೊಯ್ಯಬೇಕು. ಸುಟ್ಟುಕೊಳ್ಳುವುದು ಸಣ್ಣ ವಿಷಯ ಅಲ್ಲ, ವೈದ್ಯರ ಚಿಕಿತ್ಸೆ ಅಗತ್ಯ. ತಪ್ಪನ್ನು ಒಪ್ಕೋಬೇಕು. ತಪ್ಪು ಮಾಡಿದ್ದೇವೆ ಎಂದು ಒಪ್ಕೊಂಡ್ರೆ ಪೋಷಕರು ಸಹಾಯ ಮಾಡ್ತಾರೆ, ಸಮಸ್ಯೆ ಸರಿಯಾಗಿ ಪರಿಹಾರ ಆಗುತ್ತೆ. ಆರನೇ ಅಂಶ, ಭವಿಷ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಪೋಷಕರು ಅಥವಾ ಶಿಕ್ಷಕರ ಮೇಲ್ವಿಚಾರಣೆ ಇಲ್ಲದೆ ರಾಸಾಯನಿಕ ಪ್ರಯೋಗ ಮಾಡಬಾರ್ದು ಎಂಬ ಪಾಠವನ್ನು ಕಲಿಬೇಕು. ಒಟ್ಟಿನಲ್ಲಿ ಭಯದಿಂದ ಸತ್ಯ ಮುಚ್ಚಿಡೋದು ಅಪಾಯಕರ. ಸ್ನೇಹಿತನ ಜೀವ ಉಳಿಸೋದೇ ನಿಜವಾದ ಧೈರ್ಯ ಮತ್ತು ಜವಾಬ್ದಾರಿ. ಮೂರನೇ ಹಂತ, ಅವಲೋಕನ. ಸುರಕ್ಷತೆಯ ಜಾಗೃತಿ ಹರಡಿ. ಇಲ್ಲೊಂದು ವಿಷಯಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಯಾವ ಕ್ರಮಗಳನ್ನು ಅನುಸರಿಸಿ ಸುರಕ್ಷತೆಯನ್ನು ಮಾಡ್ಬೋದು ಅನ್ನುವಂಥ ವಿಚಾರ ಇದರಲ್ಲಿ ಇದೆ. ಸಮುದಾಯದಲ್ಲಿ ಸುರಕ್ಷಿತವಾಗಿರೋದು ನಾವು ಮಾಡಬೇಕಾದಂತಹ ಕಾರ್ಯಗಳೇನು? ಸಮುದಾಯದಲ್ಲಿ ಸುರಕ್ಷತೆಯನ್ನು ಕಾಪಾಡಲಿಕ್ಕೆ ಅನುಸರಿಸಬೇಕಾದಂತಹ ಪ್ರಮುಖ ಕ್ರಮಗಳು ಇಲ್ಲಿವೆ. ಒಂದನೇದು, ಪರಸ್ಪರ ಸಹಕಾರ ಮತ್ತು ಜಾಗೃತಿ. ನೆರೆಹೊರೆಯವರ ಜೊತೆ ಉತ್ತಮ ಸಂಬಂಧವನ್ನು ಬೆಳೆಸ್ಕೋಬೇಕು. ಅಪಾಯದ ಸಂದರ್ಭಗಳಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕು. ಎರಡನೇ ಅಂಶ, ಮಕ್ಕಳ ಮತ್ತು ಮಹಿಳೆಯರ ಸುರಕ್ಷತೆ. ಅಪರಿಚಿತರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಮಕ್ಕಳನ್ನು ಒಬ್ಬರೇ ಅಜ್ಞಾತ ಸ್ಥಳಗಳಿಗೆ ಕಳಿಸಬಾರ್ದು. ಮಹಿಳೆಯರಿಗೆ ಕಿರುಕುಳ ಕಂಡ್ರೆ ತಕ್ಷಣ ನೆರವು ನೀಡಬೇಕು. ಮೂರನೇ ಅಂಶ, ಅಪರಿಚಿತರ ಮೇಲ್ವಿಚಾರಣೆ. ಅನುಮಾನಾಸ್ಪದ ವ್ಯಕ್ತಿಗಳು ಅಥವಾ ಚಟುವಟಿಕೆಗಳಿದ್ದರೆ ಸ್ಥಳೀಯ ಹಿರಿಯರು ಅಥವಾ ಪೊಲೀಸರಿಗೆ ತಿಳಿಸಬೇಕು. ನಾಲ್ಕನೇ ಅಂಶ, ಅಗ್ನಿ ಮತ್ತು ಅಪಘಾತ ಸುರಕ್ಷತೆ. ಪಟಾಕಿ, ಅನಿಲ, ವಿದ್ಯುತ್ ಉಪಕರಣಗಳನ್ನು ಜಾಗ್ರತೆಯಿಂದ ಬಳಸಬೇಕು. ಅಗ್ನಿ ಅವಘಡಗಳಿಗೆ ಪ್ರಥಮ ಚಿಕಿತ್ಸೆ ಮತ್ತು ತುರ್ತು ಕ್ರಮಗಳ ಅರಿವು ಇರಬೇಕು. ಐದನೇ ಅಂಶ, ಆರೋಗ್ಯ ಮತ್ತು ಸ್ವಚ್ಛತೆ. ಪರಿಸರವನ್ನು ಸ್ವಚ್ಛವಾಗಿಡಬೇಕು. ಕಸದ ಸರಿಯಾದ ವಿಲೇವಾರಿ ಮಾಡಬೇಕು. ರೋಗ ಹರಡುವುದನ್ನು ತಡೆಯಲು ಸ್ವಚ್ಛತೆಯನ್ನು ಪಾಲಿಸಬೇಕು. ಆರನೇ ಅಂಶ, ಸಂಚಾರ ಸುರಕ್ಷತೆ. ಸಂಚಾರ ನಿಯಮಗಳನ್ನು ಪಾಲಿಸಬೇಕು. ಹೆಲ್ಮೆಟ್ಟು, ಸೀಟ್ ಬೆಲ್ಟು ಬಳಕೆ ಕಡ್ಡಾಯವಾಗಿ ಆಗಬೇಕು. ಮಕ್ಕಳಿಗೆ ರಸ್ತೆ ಸುರಕ್ಷತೆ ಕುರಿತು ಅರಿವನ್ನು ಮೂಡಿಸಬೇಕು. ಏಳನೇ ಅಂಶ, ಡಿಜಿಟಲ್ ಮತ್ತು ಸಾಮಾಜಿಕ ಸುರಕ್ಷತೆ. ವೈಯಕ್ತಿಕ ಮಾಹಿತಿಯನ್ನು ಅಪರಿಚಿತರೊಂದಿಗೆ ಹಂಚ್ಕೋಬಾರ್ದು. ಸಾಮಾಜಿಕ ಜಾಲತಾಣಗಳಲ್ಲಿ ಎಚ್ಚರಿಕೆ ವಹಿಸಬೇಕು. ಸೈಬರ್ ಅಪರಾಧಗಳ ಬಗ್ಗೆ ಜಾಗೃತಿ ಇರಬೇಕು. ಎಂಟನೇ ಅಂಶ, ತುರ್ತು ಸಹಾಯ ವ್ಯವಸ್ಥೆ. ಪೊಲೀಸ್, ಆಂಬುಲೆನ್ಸ್, ಅಗ್ನಿಶಾಮಕ ಸೇವೆಗಳ ಸಂಖ್ಯೆ ತಿಳಿದಿರಬೇಕು. ಸಮುದಾಯದ ತುರ್ತು ಸಂಪರ್ಕ ಪಟ್ಟಿಯನ್ನು ಹೊಂದಿರಬೇಕು. ಒಟ್ಟಿನಲ್ಲಿ ಸಮುದಾಯದ ಸುರಕ್ಷತೆ ಪ್ರತಿಯೊಬ್ಬರ ಜವಾಬ್ದಾರಿ. ಜಾಗ್ರತೆ, ಸಹಕಾರ ಮತ್ತು ಮಾನವೀಯತೆ ಇದ್ದರೆ ಸುರಕ್ಷಿತ ಸಮಾಜ ಸಾಧ್ಯ.
ಇಲ್ಲಿ ಇರುವಂತಹ ವಿಷಯ ಶಾಲೆಯಲ್ಲಿ ಸುರಕ್ಷಿತವಾಗಿರುವುದು. ಶಾಲೆಯಲ್ಲಿ ಸುರಕ್ಷಿತವಾಗಿರಬೇಕಾದ್ರೆ ನಾವು ಪಾಲಿಸಬೇಕಾದಂತಹ ಮುಖ್ಯ ಕ್ರಮಗಳು ಯಾವ್ಯಾವುದು ಇಲ್ಲಿ ಗಮನಿಸ್ಕೊಳ್ಳಿ. ಒಂದನೇದು, ಶಾಲಾ ನಿಯಮಗಳನ್ನು ಪಾಲಿಸಬೇಕು. ಶಿಕ್ಷಕರು ತಿಳಿಸಿದ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸಬೇಕು. ಅನುಮತಿ ಇಲ್ಲದೆ ಶಾಲಾ ಆವರಣವನ್ನು ಬಿಟ್ಟು ಹೋಗಬಾರ್ದು. ದೈಹಿಕ ಸುರಕ್ಷತೆ, ಮೆಟ್ಟಿಲು, ದಾರಿ, ಆಟದ ಮೈದಾನದಲ್ಲಿ ಎಚ್ಚರಿಕೆಯಿಂದ ನಡ್ಕೋಬೇಕು. ತಳ್ಳಾಟ, ಹೊಡೆದಾಟ, ಅಪಾಯಕಾರಿ ಆಟಗಳನ್ನು ಆಡಬಾರ್ದು. ಪಟಾಕಿ, ಬ್ಲೇಡ್ ವಸ್ತುಗಳನ್ನು ಶಾಲೆಗೆ ತರಬಾರ್ದು. ಮೂರನೇ ಅಂಶ, ಬೆಂಕಿ ಮತ್ತು ಪ್ರಯೋಗಾಲಯ ಸುರಕ್ಷತೆ. ಪ್ರಯೋಗಾಲಯದಲ್ಲಿ ಶಿಕ್ಷಕರ ಸೂಚನೆಗಳಂತೆ ಮಾತ್ರ ಕಾರ್ಯವನ್ನು ನಿರ್ವಹಿಸಬೇಕು. ರಾಸಾಯನಿಕ ವಸ್ತುಗಳನ್ನು ಮುಟ್ಟುವಾಗ ಜಾಗ್ರತೆ ವಹಿಸಬೇಕು. ಅಗ್ನಿಶಾಮಕ ಸಾಧನಗಳ ಬಗ್ಗೆ ಅರಿವು ಇರಬೇಕು. ನಾಲ್ಕನೇ ಅಂಶ, ಮಾನಸಿಕ ಮತ್ತು ಸಾಮಾಜಿಕ ಸುರಕ್ಷತೆ. ಯಾರಿಗೂ ಕಿರುಕುಳ ನೀಡಬಾರ್ದು, ಮೂದಲಿಸಬಾರ್ದು. ಸಮಸ್ಯೆ ಇದ್ದರೆ ಶಿಕ್ಷಕರು ಅಥವಾ ಶಾಲಾ ಸಲಹೆಗಾರರಿಗೆ ಹೇಳಬೇಕು. ಸ್ನೇಹಪೂರ್ಣ ಮತ್ತು ಗೌರವದ ವರ್ತನೆ ಇರಬೇಕು. ಐದನೇ ಅಂಶ, ಅಪರಿಚಿತರ ಬಗ್ಗೆ ಎಚ್ಚರಿಕೆ. ಅಪರಿಚಿತರೊಂದಿಗೆ ಮಾತನಾಡಬಾರ್ದು ಅಥವಾ ಹೋಗಬಾರ್ದು. ಅನುಮಾನಾಸ್ಪದ ವ್ಯಕ್ತಿಗಳನ್ನು ಕಂಡ್ರೆ ಶಿಕ್ಷಕರಿಗೆ ತಿಳಿಸಬೇಕು. ಆರನೇ ಅಂಶ, ಡಿಜಿಟಲ್ ಸುರಕ್ಷತೆ. ಆನ್ಲೈನ್ ತರಗತಿ ಆಗ್ಬೋದು, ಮೊಬೈಲ್ ಬಳಕೆ ಆಗ್ಬೋದು. ವೈಯಕ್ತಿಕ ಮಾಹಿತಿಯನ್ನು ಹಂಚ್ಕೋಬಾರ್ದು. ಅನಗತ್ಯ ವೆಬ್ಸೈಟ್ಗಳನ್ನು ತೆರೀಬಾರ್ದು. ಆನ್ಲೈನ್ ಕಿರುಕುಳ ಕಂಡ್ರೆ ಹಿರಿಯರಿಗೆ ತಿಳಿಸಬೇಕು. ಏಳನೇ ಅಂಶ, ತುರ್ತು ಪರಿಸ್ಥಿತಿಯಲ್ಲಿ ನಡೆಯುವಂತಹ ವಿಧಾನ. ಅಗ್ನಿ ಅಥವಾ ಅಪಘಾತದ ಸಂದರ್ಭದಲ್ಲಿ ಗಾಬರಿ ಆಗಬಾರ್ದು. ಶಿಕ್ಷಕರ ಸೂಚನೆಗಳನ್ನು ಅನುಸರಿಸಿ ಸುರಕ್ಷಿತವಾಗಿ ಹೊರಬರಬೇಕು. ಪ್ರಥಮ ಚಿಕಿತ್ಸೆ ಬಗ್ಗೆ ಮೂಲಭೂತ ಅರಿವು ಇರಬೇಕು. ಒಟ್ಟಿನಲ್ಲಿ ಶಾಲೆ ಸುರಕ್ಷಿತವಾಗಿರಲು ನಿಯಮಪಾಲನೆ, ಪರಸ್ಪರ ಗೌರವ ಮತ್ತು ಎಚ್ಚರಿಕೆ ಅತ್ಯಂತ ಅಗತ್ಯ. ನಾವು ಸುರಕ್ಷಿತವಾಗಿದ್ದರೆ ಶಾಲೆ ಸಂತೋಷದ ಸ್ಥಳ ಆಗುತ್ತೆ. ಇಲ್ಲಿರುವಂತಹ ವಿಷಯವನ್ನು ಗಮನಿಸ್ಕೊಳ್ಳಿ. ಮನೆಯಲ್ಲಿ ಸುರಕ್ಷಿತವಾಗಿರುವುದು ಹೇಗೆ? ನಾವು ಮನೆಯಲ್ಲಿ ಸುರಕ್ಷಿತವಾಗಿರಬೇಕಾದ್ರೆ ಈ ಒಂದು ನಿಯಮಗಳನ್ನು ಪಾಲಿಸೋದು ಬಹಳ ಮುಖ್ಯ. ಒಂದನೇದು, ಅಗ್ನಿ ಮತ್ತು ಅನಿಲ ಸುರಕ್ಷತೆ. ಅಡುಗೆ ಮಾಡುವಾಗ ಗ್ಯಾಸ್ ಸ್ಟವನ್ನು ಎಚ್ಚರಿಕೆಯಿಂದ ಬಳಸಬೇಕು. ಅಡುಗೆ ಮುಗಿದ ಮೇಲೆ ಗ್ಯಾಸ್ ಬಂದ್ ಮಾಡಬೇಕು. ಬೆಂಕಿ ಹಚ್ಚುವ ವಸ್ತುಗಳನ್ನು ಮಕ್ಕಳ ಕೈಗೆ ಸಿಗದ ಹಾಗೆ ಇಡಬೇಕು. ವಿದ್ಯುತ್ ಸುರಕ್ಷತೆ. ಒದ್ದೆಯ ಕೈಯಿಂದ ಸ್ವಿಚ್ಗಳನ್ನು ಮುಟ್ಟಬಾರ್ದು. ಹಾಳಾದ ವೈರ್ಗಳು, ಲೂಸ್ ಪ್ಲಗ್ಗಳನ್ನು ಬಳಸಬಾರ್ದು. ಬಳಸದ ಉಪಕರಣಗಳನ್ನು ಪ್ಲಗ್ನಿಂದ ತೆಗೆದಿಡಬೇಕು. ಮೂರನೇ ಅಂಶ, ರಾಸಾಯನಿಕ ಮತ್ತು ಔಷಧಿ ಸುರಕ್ಷತೆ. ಕ್ಲೀನರ್ಗಳು, ಕೀಟನಾಶಕಗಳು, ಔಷಧಿಗಳನ್ನು ಮುಚ್ಚಿದ ಸ್ಥಳದಲ್ಲಿ ಇಡಬೇಕು. ಲೇಬಲ್ ಇಲ್ಲದ ಬಾಟಲ್ಗಳನ್ನು ಬಳಸಬಾರ್ದು.
ನಾಲ್ಕನೇ ಅಂಶ, ಮಕ್ಕಳ ಸುರಕ್ಷತೆ. ಚಿಕ್ಕ ವಸ್ತುಗಳು, ತೀಕ್ಷ್ಣ ಉಪಕರಣಗಳನ್ನು ಮಕ್ಕಳಿಂದ ದೂರ ಇಡಬೇಕು. ಮೆಟ್ಟಿಲು, ಬಾಲ್ಕನಿ ಬಳಿ ಜಾಗ್ರತೆಯನ್ನು ವಹಿಸಬೇಕು. ಐದನೇ ಅಂಶ, ಬಾಗಿಲು ಮತ್ತು ಭದ್ರತೆ. ಬಾಗಿಲು, ಕಿಟಕಿಗಳನ್ನು ಸರಿಯಾಗಿ ಮುಚ್ಚಬೇಕು. ಅಪರಿಚಿತರನ್ನು ಮನೆ ಒಳಗೆ ಬಿಡಬಾರ್ದು. ಆರನೇ ಅಂಶ, ಜಾರಿ ಮತ್ತು ಬೀಳುವ ಅಪಾಯ ತಪ್ಪಿಸುವುದು. ನೆಲವನ್ನು ಒಣಗಿದ ಹಾಗೆ ಇಡಬೇಕು. ಜಾರಿ ಮೆಟ್ಟಿಲುಗಳಲ್ಲಿ ಹಿಡಿತದ ಕಂಬಿ ಅಥವಾ ಹ್ಯಾಂಡಲ್ಗಳನ್ನು ಇರಿಸಬೇಕು. ಏಳನೇ ಅಂಶ, ತುರ್ತು ಪರಿಸ್ಥಿತಿಗೆ ಸಿದ್ಧತೆ. ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ಮನೆಯಲ್ಲಿ ಇರಬೇಕು. ಅಗತ್ಯ ತುರ್ತು ಸಂಖ್ಯೆಗಳು, ಪೋಷಕರು, ಆಂಬುಲೆನ್ಸ್ ಮುಂತಾದ ಫೋನ್ ನಂಬರ್ಗಳನ್ನು ತಿಳಿದಿರಬೇಕು. ಒಟ್ಟಿನಲ್ಲಿ ಮನೆಯಲ್ಲಿ ಸುರಕ್ಷತೆ ಅಂದರೆ ಎಚ್ಚರಿಕೆ, ಶಿಸ್ತು ಮತ್ತು ಜವಾಬ್ದಾರಿ. ಸುರಕ್ಷಿತ ಮನೆ, ಸಂತೋಷದ ಕುಟುಂಬ. ಈ ವಿಡಿಯೋ ಕೇಳಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಧನ್ಯವಾದಗಳು.